ನಿಮ್ಮವ?
Full video.
ಹಾಂ.
Full video.
ಹ್ಞೂ, ಯೂಟ್ಯೂಬ್.
ಏನಕ್ಕೆ?
ಅಣ್ಣ, ನಿಮ್ಮವನಣ್ಣ?
ನಮ್ಮ ಬಿಡ್ರಿ.
ಏನು ಹೇಳಿದ್ರ ಕರಿಗೆ?
ಇವಕ್ಕೆ 55,000 ಹೇಳ್ತಾವಿ.
55,000.
ಹಾಂ.
ಏನೇ ಒಂದು ವರ್ಷದವ?
ಹಾಂ, ಒಂದು ವರ್ಷ ತಾವು.
ಯಾವೂರು?
ನಾವು ಕೇರ್ಪೇಟೆಯವರು.
KR ಪೇಟೆ.
ಹಾಂ.
ನಿಮ್ಮ ಹೆಸರು?
ಕರಿಗೌಡ.
ಕರಿಗೌಡ.
ಹಾಂ.
ಅಣ್ಣ, ನಿಮ್ಮವ ಏನು ಹೇಳಿದ್ರ?
52.
52,000. ಯಾವೂರು?
ಅರಸೀಕೆರೆ.
ಅರಸೀಕೆರೆ. ನಿಮ್ಮ ಹೆಸರು?
ಸುನಿಲ್. ಸುನಿಲ್.
ಸುನೀಲು. ವಾರ ವಾರ ಬರ್ತಾ ಇರ್ತಾರಾ?
ಗೊತ್ತಿಲ್ಲ.
ಹಾಂ ಹಾಂ. ಅರಸೀಕೆರೆ ಹತ್ರ ಅವರು?
ಮಾದನಹಳ್ಳಿ. ಮಾದನಹಳ್ಳಿ.
ಮಾದನಹಳ್ಳಿ.
ಮಾದನಹಳ್ಳಿ.
ನಿಮ್ಮನೆ ತಿಮ್ಮಣ್ಣ ಹತ್ತಿದ್ವಲ್ಲ ಇಲ್ಲೇ ಅದನ್ನ ನೋಡ್ತಾ ಇದ್ರಪ್ಪ, ನಾನು ಇಲ್ಲೇ ಇದ್ವಪ್ಪ. ನಾನು ಅದಕ್ಕೆ ಬಂದೆ ನೋಡೋಣ ಅಂತವ.
ಹಾಂ.
ಇವ ನಿಮ್ಮವ ಅಲ್ವಾ? ಹ್ಞೂ. ಏನು ಹೇಳಿದ್ರ ಇವಕ್ಕೆ? 1.20. ಆರಲ್ಲ?
ಎಲ್ಲಿ ನೀನು ಒಂದಿತ್ತು ಟಿವಿಲಿ ಬರ್ಸಕ್ಕಲ್ಲ, ಬರೀ ಇಲ್ಲೇ ಬರೀ ಮಾತಾಡಿಸ್ತೀಯ ಹೋಗ್ತೀಯ.
ಒಂದ್ ದಿವ್ಸ ಕಾಣಲ್ವಲ್ಲ ಇವ್ರು.
ಯಾವೂರು?
ನಾಗರಹಳ್ಳಿ.
ನಾಗರಹಳ್ಳಿ.
ಒಂದೇ ಸಾರ ಸುಮ್ಮನೆ ಟಿವಿಲಿ ಒಂದು ಬರಕ.
ಟಿವಿಲಿ ಒಂದು ತೋರ್ಸಕ್ಕಲ್ಲ, ಬರೀ ಹಿಂದ್ ಒಡ್ಕ ಹೋಗ್ತೀಯ, ಮಾತಾಡಿಸ್ತೀಯ, ಎಲ್ಲ ಬಿಡ್ತೀಯ.
ಹ್ಞೂ.
ಬಿಡ್ಬೇಕು ಜನ ಎಲ್ಲಾನು. ನೋಡ್ರಿ ರೈತರು ಯಾವ ತರ ಐತೆ ಏನು ಎಂತು.
ಏಯ್ ಸುಮ್ಮನೆ.
ಇವಾಗ ನಿಮ್ಮವ ಏನು ಹೇಳಿದ್ರ?
ಹಾಂ, ನಮ್ಮ ಕೊಡ್ರಿ. 1.35 ಹೇಳ್ತು.
1.35 ಹೇಳ್ತಾ ಇದ್ರ. ಎರಡಲ್ಲ?
ಹಾಂ, ಎರಡದು.
ಯಾವೂರು?
ಇಲ್ಲಿ ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರಸ್ವಾಮಿ ಅಂತ.
ಕುಮಾರಸ್ವಾಮಿ. ವಾರ ವಾರ ಬರ್ತಾ ಇರ್ತೀರ?
ಹಾಂ, ವಾರ ವಾರ ಬರ್ತೀವಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟು 1.10 15 ಬಂದು ಬಿಡ್ತೀವಿ.
ಸಾಕಿರೋದು ವ್ಯಾಪಾರನ?
ಹಾಂ, ವ್ಯಾಪಾರದವ್ರು.
ವ್ಯಾಪಾರ. ಯಾವ್ಯಾವ ಸಂತೆ ಮಾಡ್ತೀರಾ?
ನಾವು ಇದೊಂದೇ ಸಂತೆ, ಯಾವ ಸಂತೆಗೆ ಹೋಗಲ್ಲ.
ಇದೊಂದೇ. ಹಾಂ ಹಾಂ
ಅವರಿಬ್ಬರನ್ನ ತಕೊಳ್ರಿ.
ಹಾಂ.
ಅವಕ್ಕೆ ಎಷ್ಟು ಹೇಳ್ತಾರೆ ಕೇಳ್ರಿ. ಏ, ಎಷ್ಟಪ್ಪ ನಿಮ್ಮದು ಜೋಡಿ?
ನಮ್ಮ ಜೋಡಿಗೆ ವ್ಯಾಪಾರ ಕಡೆಗೆ ಹೋದ.
ನೀ ಹೇಳು, ಟಿವಿಗೆ ಹಾಕಿದ್ರೆ ಹಾಕ್ರಿ.
ಬರೀ ನಿಮ್ದೇನಣ್ಣ?
ನೋಡೋಣ.
ಯಾವೂರ್ದು ಇದು?
ಇದು ತಿಪಟೂರು.
ತಿಪಟೂರು. ಅಲ್ಲೋ ಎರಡಲ್ಲ ಐತೆ.
ಅಲ್ಲ, ಎರಡಲ್ಲ.
ಏನೋ ಒಂದು ವರ್ಷದ, 2 ವರ್ಷದ?
ಒಂದು 2.5 ವರ್ಷ.
2.5 ವರ್ಷ. ಯಾರು ತಿಪಟೂರು ಅಂದ್ರೆ ಅಲ್ವಾ? ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಹೋರಿಗಳು ಬಿಟ್ಟಿದ್ರ ಹಸಿಗೆ?
ಅಣ್ಣ, ನಾವು ಜಾವಗಲ್ಲು ತಗೊಂಡಿರೋದು.
ನೀವು ತಗೊಂಡಿದ್ರಾ? ನಿಮ್ಮದು ಜಾವಾಗಲ್ಲ?
ನಮ್ದು ಜಾವಗಲ್ಲು.
ಹಾಂ ಹಾಂ
ತಿಪ್ಟೂರದ್ದು ಇದು ಓರಿ.
ಹಾಂ ಹಾಂ. ಎಷ್ಟು ಕೊಟ್ರೇನ್ರಿ?
ಇದಕ್ಕೆ 67 2,000.
62,000 ಕೊಟ್ಟಿದ್ರ. ಹಾಂ ಹಾಂ.
ಯಾವ ಚಾನಲ್ ಅಣ್ಣ?
ಯೂಟ್ಯೂಬ್ ಕರುನಾಡ ಕ್ರಿಯೇಷನ್. ಇದು ನಿಮ್ಮವ ಏನು ಹೇಳಿದ್ರ? ತಗೊಂಡಿರೋದ?
ಮಾರಕ್ಕೆ ಬಂದ್ರು.
ಹಾಂ, ಏನು ಹೇಳಿದ್ರ?
1.70.
1.70. ಅಲ್ಲೋ ಕಡೆಯಲ್ಲ?
ಹ್ಞೂ, ಆರಾರು ಕಡೆ.
ಆರಲ್ಲ ಕಡೆಯಲ್ಲ. ಯಾವೂರು?
ಚೆನ್ನಪುರ.
ಹಾಂ, ಚೆನ್ನಾಪುರ.
ಚೆನ್ನಪುರ.
ನಿಮ್ಮ ಹೆಸರು?
ಇದು ಮಲೆಗೌಡ.
ಹಾಂ, ಸಿದ್ಮಲ್ಲೇಗೌಡ.
ಯೂಟ್ಯೂಬ್.
ಹಾಂ, ಹಾಂ, ಅಲ್ವಾ? ಇವು ನಿಮ್ಮವ ಅಲ್ವಾ? ಅಣ್ಣ ನಿಮ್ಮವ ಏನಾಯ್ತಿದ್ರ ವ್ಯಾಪಾರ?
1.10 ಹೇಳ್ತಾ ಇದ್ವಿ.
1.10 ಹೇಳಿದ್ರ. ಯಾವೂರು? ನಾಗರಹಳ್ಳಿ. ನಿಮ್ಮ ಹೆಸರು? ನಾಗರಾಜು. ಅಲ್ಲೋ
ಅಲ್ಲ, ಎರಡೆರಡಲ್ಲ.
ಎಡಲ್ಲ ಐತೆ. ನಾಗರಾಜು, ನಾಗರಹಳ್ಳಿ. ಫೋನ್ ನಂಬರ್ ಹೇಳಿ.
96 11 83 66 8 4 8 4.
ಹಾಂ, 96 11 83 26 84. ನಿಮ್ಮವರಣ್ಣ?
ಈಗ ಒಡ್ಕನಿದೆ ಮುಂದ್ವೈ ಬ್ಯಾರ ತಗೋಣ ನಮ್ಮ ತೆಗ್ದಿದೀಯ.
ಆದ್ವಾ ಆದ್ವಾ ಗೊತ್ತಾ ಇಲ್ಲ, ಬಂದಲ್ಲ ನೋಡಲಿಲ್ಲ.
ನೋಡ್ಕೊಂಡ್ರೆ ಆಯ್ತು, ಪಕ್ಕನ್ ನೋಡ್ರೆ ಆರಲ್ಲ ಐತೆ.
ಯಾರು ನಿಮ್ಮವ? ಕಡರ್ವ. ಏನು ಹೇಳ್ತೀರಾ? 1.40. ನಾಲ್ಕಲ್ಲ? ಯಾವೂರು? ಗಂಡಸಿ. ನಿಮ್ಮ ಹೆಸರು? ಕುಮಾರ್. 1.40 ಹೇಳ್ತಾವ್ರೆ ಗಂಡಸಿ ಕುಮಾರ್ ಅಂತ. ನಾಲ್ಕಲ್ಲಾಗ್ಯವೆ. ಆರಂಭ ಮಾಡವ.
ಇವು ನಿಮ್ಮವ? ನಿಮ್ಮವ? ನಿಮ್ಮವನಣ್ಣ? ಏನು ಹೇಳಿದ್ರ? 1.5 ಲಕ್ಷ. ವರುಗಳು?
ನಾಲ್ಕಲ್ಲು.
ನಾಲ್ಕಲ್ಲಾಗೈತೆ. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ರಾಜೇಶ್.
ರಾಜೇಶ್. ಇದು 1.5 ಹೇಳ್ತಾವ್ರೆ, ಹೆಗ್ಗಟ್ಟ ನಾಗೇಶ್ ಅಂತ. ಆರಾಮ ಮಾಡವ?
ಕೆಲಸ ಗ್ಯಾರಂಟಿ ಇದೆ ಕಂಪ್ನಿ.
ಹಾಂ ಹಾಂ, ವಾರ ವಾರ ಬರ್ತಾ ಇರ್ತೀರ?
ಹಾಂ, ಹೊರ ಬರ್ತೀವಿ.
ಹ್ಞೂ, ನಾಗೇಶ್ ಅಂತ.
ಹಾಂ, ರಾಜೇಶ್.
ರಾಜೇಶ, ರಾಜೇಶ್.
ನಂಬರ್ ಹಾಕಿ ಗೊತ್ತಾಯ್ತು.
ಫೋನ್ ನಂಬರ್ ಹೇಳಿ.
99 02 7 66 871.
ಹಾಂ. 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 ಹಾಂ.